Blue eyes hypnotize तेरी कर दी है मैनू। I swear छोटी ड्रेस में बॉम्ब लगदी मैनू। Glossy lips, wolfy tricks, baby लगदी है killer. Oh yeah, oh yeah, कत्ल करे तेरा bomb figure.
ಬಳುಕೋ ಬಳ್ಳಿಯಂತ ವಯ್ಯಾರದ ನಡೆ, ಒಮ್ಮೆ ನೋಡಿದ್ರೆ ರೆಪ್ಪೆ ಮುಚ್ಚಲಾಗದಂತೆ ಕಾಡುವ ಕಣ್ಣೋಟ. ಹದಿ ಹರೆಯದ ಯುವಕ ಯುವತಿಯರಿಗಂತೂ ತನಗ್ಯಾಕಿಲ್ಲಪ್ಪ ಈ ಬ್ಯೂಟಿ, ಈ ಫಿಟ್ನೆಸ್ ಎನಿಸೋ ಸೌಂದರ್ಯ ರಾಶಿ. ಹಂಸ ನಡಿಗೆ ಹಾಕುತ್ತಾ ರ್ಯಾಂಪ್ ಮೇಲೆ ನಡೆದು ಬರ್ತಿದ್ರೆ ಎದುರಿಗಿದ್ದವರು ಒಮ್ಮೆ ಬೆವರಿ ಕರಗಿ ನೀರಾಗುತ್ತಿದ್ರು. ಗಿರಿಯಾಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ. ಅಷ್ಟರ ಮಟ್ಟಿಗೆ ತಳುಕು ಬಳುಕಿನ ಮೈಮಾಟ. ಸಾಕ್ಷಾತ್ ರತಿ ಮನ್ಮಥನಿಗೂ ಜಲಸ್ ಹುಟ್ಟಿಸೋ ಸೌಂದರ್ಯದ ಸೊಬಗು ಕಂಡು ಬಂದಿದ್ದು ಮಂಗಳೂರಿನಲ್ಲಿ. ನಿಜ ಹೇಳ್ಬೇಕಂದ್ರೆ ಕರಾವಳಿಯ ಕಡಲ ಮೀನುಗಳಿಗೂ ಸೈಕಾಗೋ ಹಾಗೆ ಸೆಡ್ಡು ಹೊಡೆದು ಸೊಂಟ ಬಳುಕಿಸಿದರು ಈ ಶಿಲಾಬಾಲಕಿಯರು. ಹೌದು, ಇತ್ತೀಚೆಗೆ ಮಂಗಳೂರಿನ ಎಜೆ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಮಿಸ್ಟರ್ ಮಿಸ್ ಟೀನ್ ಮಿಸ್ಟ್ರೆಸ್ ಕರಾವಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ಪರ್ಧೆಯನ್ನ Ups Model Management and Astra Group ವತಿಯಿಂದ ಆಯೋಜಿಸಲಾಗಿತ್ತು.
ಬಹಳ ಖುಷಿ ಆಗ್ತಾ ಉಂಟು ಒಂದು ಉತ್ತಮವಾದ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜಿಸಿದ್ದಕ್ಕೆ. ಬಹುಶಃ ಇದರಲ್ಲಿ ಹೊಸ ಹೊಸ ಮಾಡೆಲ್ ಕೂಡ ನೀವು ಮಂಗಳೂರಿಗೆ ಕೊಡ್ತಾ ಇದ್ದೀರಾ. ಅಂದರೆ ನಿಮಗೆ ನಮ್ಮ ವೈಯಕ್ತಿಕವಾಗಿ ನನಗೆ ನಿಮಗೆ ಧನ್ಯವಾದಗಳು ಮತ್ತು ಕೃತಜ್ಞತೆಗಳು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. Thank you, thank you all.
So ಎಲ್ಲರಿಗೂ ಕೂಡ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಆಮಂತ್ರಿಸ್ತಾ ಇದ್ದೇನೆ. ಸೊ ಆಲ್ the best ಎಲ್ಲರಿಗೂ ಕೂಡ.
ಗಿರಿಯಾಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.
ರಂಬೆ ಊರ್ವಶಿಯರಂತಹ ಅಪ್ಸರೆಯ ಮಾಡೆಲ್ಗಳು ಈ fashion ಶೋನಲ್ಲಿ ಭಾಗವಹಿಸಿದ್ದು ಕರಾವಳಿ ಭಾಗದ ಜನರಿಗಂತೂ ಸ್ವರ್ಗವೇ ಧರೆಗಿಳಿದಂತಿತ್ತು. ವಿನೂತನ ಡಿಸೈನ್ಗಳ ವಿಶೇಷವಾದ ಧರಿಸನ್ನ ಧರಿಸಿ ಭಿನ್ನ ವಿಭಿನ್ನ ರೀತಿಯ ಬೆಕ್ಕಿನ ನಡಿಗೆಯ ಮೂಲಕ ರ್ಯಾಂಪ್ ಮೇಲೆ ಮಿಂಚಿದ ಮಾಡೆಲ್ಗಳು ತಮ್ಮೆಡೆಗೆ ಸೌಂದರ್ಯ ಪ್ರಿಯರನ್ನು ಆಕರ್ಷಿಸಿದ್ದಂತೂ ಸುಳ್ಳಲ್ಲ ನೋಡಿ. fashion show ಅಂದ್ರೆ ಬಳುಕೋ ಬಾಲೆಯರು ಮಾತ್ರ ಇರೋದು ಸಹಜ. ಆದ್ರೆ Ups Model Management and Astra Groups ಆಯೋಜಿಸಿದ್ದ ಈ ಶೋನಲ್ಲಿ ಮಿಸ್ಟರ್ಗಳಿಗೂ ಹೆಜ್ಜೆ ಹಾಕೋಕೆ ಅವಕಾಶ ಇತ್ತು. ಅಷ್ಟೇ ಅಲ್ಲ, ಮಿಸ್ ಕರಾವಳಿ ಮತ್ತು ಟೀನ್ ಕರಾವಳಿ ಎಂಬ ವಿಶೇಷ ಕ್ಯಾಟಗರಿಯಲ್ಲಿ ಸ್ಪರ್ಧಿಗಳು ರ್ಯಾಂಪ್ ಮೇಲೆ ಹೆಜ್ಜೆ ಹಾಕಿದ್ರು.
Blue eyes hypnotize ਤੇਰੀ ਕਰਦੀ ਐ ਮੈਨੂੰ। I swear ਛੋਟੀ dress ਮੈਂ bomb ਲੱਗਦੀ ਮੈਨੂੰ। Glossy lips, old tricks, baby ਲੱਗਦੀ ਐ killer. Oh yeah, oh yeah, ਕਤਲ ਕਰੇ ਤੇਰਾ bomb figure.
ಇಷ್ಟೇ ಅಲ್ಲದೆ ವಿವಾಹಿತ ಮಹಿಳೆಯರಿಗಾಗಿಯೇ ಮಿಸ್ಟ್ರೆಸ್ ಕಾಂಪಿಟೇಷನ್ ಅನ್ನು ಏರ್ಪಡಿಸಿದ್ದು, ಈ ವಿಭಾಗದಲ್ಲಿ ಅನೋಲಾ ಕೆಜೆ ಪ್ರಥಮ ಹಾಗೂ ಪಲ್ಲವಿ ಕಾರಂತ್ ದ್ವಿತೀಯ ಸ್ಥಾನ ಗಳಿಸಿ ಸಂಭ್ರಮಿಸಿದ್ರು.
ಇನ್ನು ಮಿಸ್ಟರ್ ಕರಾವಳಿ ಸ್ಪರ್ಧೆಯಲ್ಲಿ ರಂಜಿತ್ ಗಾಣಿಗ ಪ್ರಥಮ, ಕೌಸ್ತುಭ ಶೆಟ್ಟಿ ದ್ವಿತೀಯ ಹಾಗೆ ಕಾರ್ತಿಕ್ ವೈಬಿ ತೃತೀಯ ಸ್ಥಾನ ಗಿಟ್ಟಿಸಿಕೊಂಡ್ರೆ, ಮಿಸ್ ಕರಾವಳಿ ಕಿರೀಟವನ್ನ Risha Tan Pinto winner, Sneha Chauhan runner up, Shraddha second runner up ಸ್ಥಾನಕ್ಕೆ ಫಿಕ್ಸ್ ಆದ್ರು. ಟೀನ್ ಕರಾವಳಿ ವಿಭಾಗದಲ್ಲಿ ಆಸ್ನಾ ಜುವೆಲ್ ಡಿಸೋಜಾ ವಿನ್ನರ್ ಆದ್ರೆ, ಸೋನಾಲ್ ತಾವ್ರೋ ರನ್ನರ್ ಅಪ್ ಹಾಗೂ Rebecca Maria Rodrigues second runner up ಸ್ಥಾನ ಅಲಂಕರಿಸಿ ಸಂತಸಪಟ್ರು. ಗಿರಿಯಾಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ಜಿ ರಸ್ತೆ, ಆರ್ಎಸ್ಎಂ ಬ್ಲಾಕ್, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ. ಒಟ್ಟಾರೆ ಸದಾ ಬಿಸಿಲಿನ ಬೇಗೆಯಲ್ಲಿರುವ ಕರಾವಳಿ ಹಾಟ್ ಹಾಟ್ ಚೆಲುವೆಯರ ಸುಂದರ ಸೌಂದರ್ಯ ಕಂಡು ಪಡ್ಡೆ ಹುಡುಗರಂತೂ ಫುಲ್ ಕೂಲ್ ಕೂಲ್ ಆಗಿದ್ರು. ಇತ್ತ fashion ಪ್ರಿಯರಂತೂ ಇಂತಹ ಕಾಂಪಿಟೇಷನ್ಗಳು ಸ್ಥಳೀಯ ಪ್ರತಿಭೆಗಳಿಗೆ ಒಂದೊಳ್ಳೆ ವೇದಿಕೆಯಾಗಿದೆ, ಇಂತಹ ಕಾರ್ಯಕ್ರಮಗಳು ಇನ್ನಷ್ಟು ಏರ್ಪಡಲಿ ಎಂದು ಆಶಿಸಿದ್ರು.
Mohan N R Pura, entertainment bureau, Public Impact.
Blue eyes hypnotize ਤੇਰੀ ਕਰਦੀ ਐ ਮੈਨੂੰ। I swear ਛੋਟੀ dress ਮੈਂ bomb ਲੱਗਦੀ ਮੈਨੂੰ। Glossy lips, old tricks, baby ਲੱਗਦੀ ਐ killer. Oh yeah, oh yeah, ਕਤਲ ਕਰੇ ਤੇਰਾ bomb figure.